ಅವಳು ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಅಲ್ಲೇ ಮುಳ್ಳು ಚುಚ್ಚಿದೆ, ನಾವೇನ್ ಮಾಡಬೇಕು?
ಏನಾಯ್ತು?
falls ಜೊತೆ ನಾನು ಹೋಗ್ತೀನಿ, ಬಾಯ್. ಬೇಡ ಕಂದ.
Rcb sir itching ಮಾಡುತ್ತಲ್ಲ ಕೂಗಿ ಇವಾಗ ಅಂತ.
ಹಾ, ಎಲ್ಲಿ ಹೇಳಿ ಇನ್ನೊಂದ್ಸಲಿ.
falls ತೋರಿಸ್ಬೇಕಾ? ಫೋನಲ್ಲಿ ಇದೆ, ತೋರಿಸ್ತೀನಿ ಬನ್ನಿ. ನಮಗೆ ವಾಟರ್ ಫಾಲ್ ಸಿಕ್ಕಿದೆ, ನಾವು ವಾಟರ್ ಫಾಲ್ ಸಿಕ್ಕಿದೆ ಅಲ್ಲ.
Retake, take two.
ಇವಾಗ ಸ್ವಲ್ಪ ಡಿಫಿಕಲ್ಟ್ ಇದೆ.
ನೋಡಿ ಗೈಸ್, ಬೇವಂತಿದ್ದಾಳೆ.
ಅಂತ.
ಬೇಬಿ ಅಂತ. Let's go. Hello, welcome back to my channel guys. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ ಸರ್ಪ್ರೈಸ್, ನಾವೆಲ್ಲ ಒಂದು ಟ್ರೆಕ್ಕಿಂಗ್ ಮಾಡೋಣ ಅಂತ ಅಂದ್ಕೊಂಡು ವೆರಿ ವೆರಿ ಅರ್ಜೆಂಟಲ್ಲಿ ಇದು ನಾವು ಪ್ಲ್ಯಾನ್ ಮಾಡಿದ್ದು. ಸೊ ನಾನು ಈ ಪ್ಲೇಸಿಗೆ 4 ಸರಿ ಬಂದಿದ್ದೆ, ಬಟ್ 4 ಸರಿನೂ ನನಗೆ ಪ್ಲೇಸ್ ಡೆಸ್ಟಿನೇಷನು ಸಿಕ್ಕಿಲ್ಲ ಆ ಫಾಲ್ಸಿಂದು. ಸೊ ಈ ಸೈನಾದ್ರು ಸಿಗುತ್ತೆ ಅಂತ ಹೋಪಲ್ಲಿ ಹೋಗ್ತಾ ಇದ್ದೀನಿ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ಇದ್ದಾರೆ, ಎಲ್ಲರೂ ಪರಿಚಯ ಮಾಡ್ಕೊಡ್ತೀನಿ. So let's go. ಯಾಕೋ ಸ್ಲೋ ಆದರು?
ನೀರು ಕುಡಿತೀರಾ?
ಹಾಯ್, ಇವಳ ಹೆಸರು ಸಿರಿ ಅಂತ. ಇನ್ನೇನು ಅವಳು ಗೊತ್ತಲ್ಲ, ಕ್ಯಾರೇ ಇಲ್ಲ, ರೆಸ್ಪೆಕ್ಟೇ ಇಲ್ಲ, ಬರೀ
ಇವಳು ನೀರು ಕುಡಿತಾಳೆ ಅವಾಗ ಅವಾಗ.
ರೆಸ್ಪೆಕ್ಟೇ ಇಲ್ಲ, Full unrespect.
ಅನ್ರೆಸ್ಪೆಕ್ಟ್. ಇನ್ನ ಗೊತ್ತಲ್ಲ ನಮ್ಮಮ್ಮ, ಅದು ಗಣೇಶ.
ನಾನ್
ಇನ್ನೇನು ಭೂಮಿಕರು ನೀವು ನೋಡಿದ್ದೀರಾ? ಸೊ ಅದು ಭೂಮಿಕಾ,
ಅದೇ ಅವಳಿಗೂ ರೆಸ್ಪೆಕ್ಟ್ ಇಲ್ಲ.
ಇದು BHU Bhoomika, ಅದು BOBHO.
BHOOMIK.
ಅವನು ಲಿಕ್ಕಿನ ಪರಿಚಯ ಮಾಡಿಲ್ಲ, 25 ವರ್ಷದ ಫ್ರೆಂಡು.
ಈ ಒಂದು ಟ್ರೆಕ್ಕಿಂಗಿಗೆ ನಮ್ಮ ಅಮ್ಮನು ಅಲ್ವಾ,
ಅವಳೊಬ್ಳೆ ಹೋಗ್ತಿದ್ದಾಳೆ ಬೇರೆ ರೂಟಲ್ಲಿ.
ಸಾರಿ, ಈ ಒಂದು ಟ್ರೆಕ್ಕಿಂಗಿಗೆ ನಮ್ಮ ಅಮ್ಮನೂ ಸೇರ್ತಾ ಇದ್ದಾರೆ. ಸೊ ನಮ್ಮಮ್ಮಂಗೆ ಏನು ಅನಿಸ್ತಿದೆ ಅಂತ ಫಸ್ಟ್ ಕೇಳಬೇಡ. ಹಾಂ,
ನಾನು ಟ್ರೆಕ್ಕಿಂಗ್ ಹೇಗೆ ಮುಗಿಸ್ತೀನಿ ಅಂತ ಇದ್ದೀನಿ, ಬಟ್ ಆದ್ರೂ ಹೋಗ್ಲೇಬೇಕು ಅಂತ ಬಂದಿದ್ದೀನಿ. ಟ್ರೈ ಮಾಡೋದು ಮುಖ್ಯ ಅಲ್ಲ, ಟ್ರೈ ಮಾಡ್ತೀನಿ.
ಎಸ್, ನಮ್ಮಮ್ಮ ಸ್ವಲ್ಪ ಜೋಶ್ ತಗೊಂಡು ನಾ ಇಲ್ಲ ನಾನು ಬರ್ತೀನಿ ಟ್ರೆಕ್ ಮಾಡ್ತೀನಿ ಅಂತ ಬಂದಿದ್ದಾರೆ. ಸೊ ನೋಡೋಣ ಅವ್ರು ಎಂಜಾಯ್ ಮಾಡ್ತಾರೋ ಇಲ್ವೋ ಅಂತ.
ಟ್ರೆಕ್ಕಿಂಗ್ ದಾರಿ ತೋರ್ಸು ಫಸ್ಟ್.
ನಾನಂತೂ ಎಂಜಾಯ್ ಮಾಡ್ತಿದ್ದೀನಪ್ಪ.
ಟ್ರೆಕ್ಕಿಂಗ್ ದಾರಿ ತೋರ್ಸು.
ನಿನ್ ಫ್ರೆಂಡ್ಸ್ಗೆಲ್ಲ ಕೇಳು ಅವ್ರು ಹೇಗೆ ಬರ್ತಾ ಇದಾರೆ ಅಂತ.
ಹಾಂ,
ನೀರ್ ಕುಡ್ಕೊಂಡ್ ಬರ್ತಾ ಇದೀನಿ.
ಅವರೆಲ್ಲ ಆರಾಮಾಗಿ ಬರ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ನಾವು ಬೆಳಿಗ್ಗೆ ಪ್ಲ್ಯಾನ್ ಮಾಡಿದ್ದಾಯ್ತಾ, ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಆಗಿದೆ. ಹಿಂಗೆ ಆದರೆ ಸಂಜೆ ಆಗುತ್ತೆ ಅಂತ ಬೇಗ ಹೊರಟ್ವಿ. ಬಿಸಿಲಿರಲಿ ಮಳೆ ಬರಲಿ ಏನೇ ಇರಲಿ ಹೋಗೋಣ ಅಂತ ಬಂದಿದ್ದೀವಿ. ಆ್ಯಂಡ್ ಅಷ್ಟೇ, ನಾನೇ ಫಸ್ಟ್, ಯಾಕಂದರೆ ನಾನೇ ರೂಟ್ ತೋರಿಸ್ತಾ ಇರೋದು. 4 ಸರಿನೂ ನಾನೇ ರೂಟ್ ತೋರಿಸಿರೋದು, 4 ಸರಿನೂ ಫ್ಲಾಪ್ ಆಗಿದೆ. ಈ ಸರಿ ಫ್ಲಾಪ್ ಆಗಿಬಿಡಲ್ಲ, ಯಾಕಂದರೆ ಲಿಕ್ಕಿ ಇದ್ದಾನೆ, ಲಿಕ್ಕಿ ಒಂದ್ಸರಿ ಹೋಗಿ ಬಂದಿದ್ದಾನಂತೆ. ಆ ಧೈರ್ಯದ ಮೇಲೆ ಮುಂದಕ್ಕೆ ಹೋಗ್ತಾ ಇದ್ದೀನಿ.
ಯಾವಂತೆ ಕಾಡಲ್ಲಿ ಬಂದ್ಬಿಟ್ಟು
ಎಲ್ಲಿ?
ಅದು ಇವಳೆ ಇದು ಮಾಡಿದ್ದು ಬೆಕ್ ಥರ ಇತ್ತು ಕಣಪ್ಪ, ದಯವಿಟ್ಟು ಈ ಥರ ಮಾಡಬೇಡಿ.
ನಾನು ಇದೇ ಮರಕ್ಕೆ
ಇದು ಬೆಕ್ ಥರ
ಅಮ್ಮ ಸಾರಿ, ಹುಲಿ
ಆ ಗರ್ಜನೆ ಸ್ವಲ್ಪ ಜೋರಾಗಿ ಇಲ್ಲ ಹೆಂಗೆ ಹೆಂಗೆ
ಹುಲಿ ಅದು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಫಸ್ಟ್ ಆಕ್ರೋಶನ ತಡ್ಕ.
ಅಂತನಾ?
ಅದ್ ದೆವ್ವ ಮಾಡೋದು.
Usha aunty wrong, roaster aunty right.
ಅವ್ರಿಗೆ ಚಾನ್ಸ್ ಸಿಕ್ಕರೆ ಅವ್ರ ಮಗಳನ್ನೇ ಇವಾಗ ಸರಿಯಾಗಿ ರೋಸ್ಟ್ ಮಾಡ್ತಾರೆ ತಡಿ.
ಏನ್ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದೀರಾ?
ನಾವಿಬ್ರು ಮ್ಯಾಚಿಂಗ್ ಮ್ಯಾಚಿಂಗ್. ಒಂದು ಫೋಟೋ ತೆಗಿ, ಕ್ಲಿಕ್ ಮಾಡು ಹಂಗೆ.
ಕ್ಲಿಕ್.
ಕಾಣಿಸ್ತೀರಾ ನಾನು? ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ.
ಸಖತ್ತಾಗಿ ಕಾಣಿಸ್ತಾ ಇದೆ.
ಯೋ ಯೋ.
ಅವ್ನು ಜಸ್ಟಿನ್ ಬೀಬರು, ಇವಳಿಗೆ ಒಂದು ಹೆಸರಿಡ್ಬೇಕಲ್ಲ. ಏನಾಯ್ತು?
ಆನೆ ಆನೆ ಅಲ್ಲೇ
ಹಾಂ, ಏ ಸುಮ್ಮನೆ ನಡೀರೋ ಆನೆ ಅಂತೆ.
ಏ ನಡೀರೋ ಮರ. ಹ್ಮ್
ಡವ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಡವಾ?
ಅಲ್ಲ,
ಆ ಸ್ಲೀಪರ್ ಆ ಕಡೆ ಬಿಡಿಲಿ.
ಹಾ, ಅಲ್ಲ, ಮುಳ್ಳೇನಾದ್ರು ಚುಚ್ಚಿತ ಅಂತ. ಇಲ್ಲಿ ನೋಡು, ಇದು ಚುಚ್ಚಿರೋ.
ಕಲ್ಲು ಕಲ್ಲು ಸಣ್ಣ ಕಲ್ಲು ಮಧ್ಯೆ ಹೋಗಿರುತ್ತೆ.
ಅವಳು
ಸೊ ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಅಲ್ಲೇ ಮುಳ್ಳು ಚುಚ್ಚಿದೆ, ನಾವೇನ್ ಮಾಡ್ಬೇಕು?
ಅಯ್ಯೋ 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 ಅಯ್ಯೋ.
ವಿಡಿಯೋ ಮಾಡ್ತಿದ್ದೆ, ಹೇಳ್ಬೇಕು ತಾನೆ.
ಸಾರಿ, ಅದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೊಬಿಡಿ. ಟ್ರೆಕ್ಕಿಂಗ್ ಮಾಡೋದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ ಬನ್ನಿ.
ಕ್ರೇಜಿ.
ಏ ಭೂಮಿಕಾ, ನಿಮ್ಮ ಅಣ್ಣ ಹಿಂಗ್ ಬೇರೆ ಕೇಳಿಸ್ಕೊಂತ ಇದ್ದಾನೆ ನೋಡು ಮತ್ತೆ.
falls falls ಸೌಂಡು
ಮಲಗುದ್ದು ನೀರ್ ತೆಗಿ ಅಂತಾರ ಅವ್ರು. ಆಕ್ಚುಲಿ ಆ ಪೋಸ್ಟ್ ಚೆನ್ನಾಗಿರುತ್ತಲ್ಲ, ಹಿಂಗ್ ಮಾಡೋಣ.
ಹ್ಮ್
Rcb sir ಹೆಚ್ಚಿಗೆ ಮಾಡುತ್ತಲ್ಲ ಕೂಗಿ ಇವಾಗ ಅಂತ ಹಂಗೆ.
ಹಾ ಹಾ
ಎಲ್ಲ ಹಿಂಗೆ ನಿಂತ್ಕೊಳ್ಳಿ ಇವಾಗ.
ಸರಿ, ಸ್ವಲ್ಪ ಮೇಲ್ ಬರ್ಬೇಕಿತ್ತು.
ಹಾ, ಇಲ್ಲಿ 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 this side.
ಅಲ್ಲಿ ಅಲ್ಲಿ ಆ ಕಡೆ, ಅಲ್ಲಿ ಅಲ್ಲಿ ಅಲ್ಲಿ.
ಎರಡು ರೂಟ್ ಇದೆ, ಓಕೆನಾ?
ಹಿಂಗೋಗದ,
ಇಲ್ಲೊಂದಿದೆ, ಇಲ್ಲೊಂದಿದೆ.
ಹಿಂಗೋಗದ.
ನಾವು ಹೋದ್ ಸರಿ ಇಲ್ಲಿ ಹೋಗಿದ್ವಿ, ಅದ್ರ ಹೋದ್ ಸರಿ ಇಲ್ಲಿ ಹೋಗಿದ್ವಿ, ಎರಡ್ ಕಡೆನೂ ಸಿಗ್ಲಿಲ್ಲ.
ಇವತ್ತು ಹಿಂಗ ಹೋಗೋಣ, ಇಲ್ಲಿ ನಾವೇ ಮಾಡ್ಕೊಂಡು ಹೋಗೋಣ.
ಇಲ್ಲಿ ದಾರಿನೇ ಇಲ್ಲ.
ಅದೇನದು?
ಕಲ್ಲು ಕಲ್ಲದು.
ಮೊಸಳೆ
ಆಕ್ಚುಲಿ ಇದು falls ಅಲ್ಲ, ನೋ, ಇದು falls ಅಲ್ವೇ ಅಲ್ಲ. ಇದು ನಾನು ಒಂದ್ಸರಿ ಬಂದಿದ್ದೆ ಫಸ್ಟ್ ಟೈಮ್.
ನಾವು ಫಸ್ಟ್ ಟೈಮ್ ಬಂದಿದ್ದ ಸ್ಪಾಟ್ ಇದು.
ಹೌದು, ರಾಂಗ್ ರೂಟಿಗೆ ಬಂದಿದ್ವಿ ಮತ್ತೆ ನಾವು.
ಅಲ್ಲ, falls ಕರ್ಕೊಂಡು ಹೋಗ್ಲಾ?
ಟರ್ನ್ ಹಿಂಗು ನಾನು ಹೇಳ್ದೆ ತಾನೆ ಕೆಳಗಡೆ ಹೋಗ್ಬೇಕು ಅಂತ.
ಆ ಕಡೆ ಹೋಗು. ನಾನು ಕೆಳಗಡೆನೆ ಬಂದಿರೋದು
ಕಲ್ಲಿದೆ ಅಲ್ಲ, ಕೋಲಿದೆ ಅಲ್ಲ ಕೈಯಲ್ಲಿ, ಬಿಡು ಹಂಗೆ ಅವನಿಗೆ.
ಅಲ್ಲ ಕಣೋ, ಬಿಡೋದಲ್ಲ, ಎಷ್ಟು ಚೆನ್ನಾಗಿ ಹೇಳ್ದ ಅಂದ್ರೆ ಆ ಕಡೆ ಹೋಗ್ಬೇಕು, ಈ ಕಡೆ ಇದು falls ರಾಂಗ್ ರೂಟ್ ಅಂತ ಎಷ್ಟು ಸ್ಲೋ ಆಗಿ ನಾನು ಇದನ್ನೇ ಹೇಳ್ಬೇಕು ಅಂತ ಹೇಳಿ ಮಾಡಿದ್ದೇನಲ್ಲ ಅವನು.
ಆಂಟಿ. ನಾನು ಹೇಳಿಲ್ವಾ ಆ ಕಡೆ ಹೋಗ್ಬೇಕು ಅಂತ?
ನೋ ಹೆಂಗ್ ಹೆಂಗ್ ತಿರುಗಿಸ್ತಿದೆ ನೋಡು.
ಯಾರು ಹೇಳಿದ್ದು? ಯಾರು ಹೇಳಿದ್ದು? ಪ್ರೂಫ್ ಇದೆ, ವಿಡಿಯೋ ಪ್ರೂಫ್ ಇದೆ.
ಹಾ
ನಾನು ಹೇಳಿದ್ದೇನು, ಕೆಳಗೆ ಹಿಂಗ್ ಹೋಗ್ಬೇಕು ಅಂತ. ಕೆಳಗೆ ಹಿಂಗೆ ಹೋಗೋದೀಗ.
ಹಾ ಹಾ, ನೋಡಿ ನೋಡಿ, ಮಾತಲ್ಲಿ ಹಿಂಗ್ ಚೇಂಜ್ ಮಾಡೋದು.
ನೋಡು,
ನೀನು ಹಿಂಗೆ ಕರ್ಕೊಬಂದು ಮೋಸ ಮಾಡ್ಬೇಕು ಅಂತ ಹಿಗ್ಗು ಮಾತಾಡಂಗಿದೆ.
ಕರೆಕ್ಟ್.
ನಿಮ್ಗೇನ್ falls ತೋರ್ಸ್ಬೇಕಾ ಇವಾಗ? ಫೋನಲ್ಲಿ ಇದೆ, ತೋರಿಸ್ತೀನಿ ಬನ್ನಿ.
ಬರೀ ಇಂಥದೆಯಾ? ಎಲ್ಲಿ ಹೇಳಿ ಇನ್ನೊಂದ್ಸಲಿ.
falls ತೋರ್ಸ್ಬೇಕಾ? ಫೋನಲ್ಲಿ ಇದೆ, ತೋರಿಸ್ತೀನಿ ಬನ್ನಿ.
ಇದನ್ನ ನಾವು ನೋಡಕ್ಕೆ ನಾವು 5 ಕಿಲೋಮೀಟರ್ ನಡ್ಕೊಂಡ್ ಬಂದಿದೀವಿ. ಓ ಗಾಡ್.
ಅವ್ರದ್ದೇ ನಿಮ್ದು ಎಷ್ಟು ವರ್ಷದ?
ಇವ್ರದ್ ಕೇಳೋಣ. ನೀವಿಬ್ರದ್ದು ಎಷ್ಟು ವರ್ಷನೋ?
15.
ಎಷ್ಟೆಷ್ಟು?
15.
15. ವಾ ಬೇ ನೋಡಿ ಗೈಸ್, ಬೇವಂತಿದ್ದಾಳೆ.
ಎಸ್, ಬೇವು
ನೀನ್ ಹೇಳ
ಬೇವಿನ ಸೊಪ್ಪು ತಿಂದ್ರ ಅಂತ.
ಬೇವು ಅಂದ್ರೆ ಬೇಬಿ ಅಂತ.
ಓ ಬೇವ್
ಗೆಳೆಯ ಅಲ್ಲ, ನೀನು
ಏನಂದ
ಬೇವು ಅಂದ್ರೆ ಬೇಬಿ.
ಅವಾಗ? ಏನಂದ ಅಲ್ಲಿ?
ನನ್ನ ಗೆಳೆಯನೇ ಹೇಳು.
ಬಿಸಾಕು ಬಿಸಾಕು ಬಿಸಾಕು.
ಯೇಯ್!
ಓ ಏ ಬಾ, ತಡಿಯ ತಡಿಯ, ಬಾಹುಬಲಿ ಸೌಂಡ್ ಆಗ್ತಿತ್ತು ತಡಿಯ.
Yes, come on.
ನಾವಿದ್ದಿದ್ದು ಕರೆಕ್ಟ್ ಇತ್ತು. ಆಹಾ, ಭೂಮಿ ಬ್ಯಾಲೆನ್ಸ್ ಇಲ್ಲ ಕಣೆ. ಏ ಬ್ಯಾಲೆನ್ಸ್ ಇಲ್ಲ.
ಚಾನ್ಸೇ ಇಲ್ಲ, ಬಿದ್ದೋಗ್ತೀಯ, ಆರಾಮಾಗಿ ಬಿದ್ದೋಗ್ತೀಯ.
ಹಾ, ಇಲ್ಲೇ ಇಟ್ಕೊಳ್ಳಿ ಮಂಗ. ಶಿವ ಬ್ಯಾಲೆನ್ಸ್ ಇಡ್ಬೇಕು ಕಣೋ, ಆ ಕಡೆ ಈ ಕಡೆ ಒಲ್ದಾಡ್ಬಾರ್ದು ಅದು.
ಓಹೋ ಹೋ ಹೋ, ತುಂಬಾ ಆಳ ಇದೆ, ತುಂಬಾ ಆಳ ಇದೆ.
ಸ್ವಿಮ್ಮಿಂಗ್ ಪೂಲ್ ಅಷ್ಟಿದೆ. ಭೂಮಿಕಾ ನೀನ್ ಬರ್ತೀಯ? ಅವೆಲ್ಲ ಬೇಡ ಬಾರಮ್ಮ ಸಾಕು. ನಾನ್ ಬಂದಿದ್ದೀನಿ ಅಂದ್ರೆ ನೀನ್ ಬರಲ್ವೇನೆ? ಬಾರೆ ಅಷ್ಟೇ. ಹಾ, ಅದಕ್ಕೆ ಕೋಲ್ ಬೇರೆ.
ಫೈನಲಿ falls ಸಿಗ್ಲೇ ಇಲ್ಲ.
falls ಕೆಳಗಿದೆ ಈಗ ಹುಡ್ಕೊಂಡ್ ಬರ್ತೀವಿ.
ನಾವೇನೋ ಹುಡ್ಕಕ್ ಹೋಗಿ ಇನ್ನೇನೋ ಸಿಕ್ತು. ಪ್ರತಿ ವರ್ಷನೂ ಹಿಂಗೆ ಸಿಗ್ತಾ ಇರೋದು.
ಈ ಕಡೆ ಬಿಸ್ಕೆಟ್ ತಿಂತಾ ಇದೆ ಬರ.
ಈ ಸಲ ಸಿಗುತ್ತೆ ಅಂತ ಅನ್ಕೊಂಡೆ, ಈ ಸಲನೂ ಸಿಗ್ಲಿಲ್ಲ. ನೋಡೋಣ, ಟೈಮ್ ಇದೆ, ಇನ್ನ ಹುಡುಕ್ತೀವಿ.
ಏನು ನೋಡಕ್ಕಾಗಲ್ಲ, ಮುಗೀತಲ್ಲ.
ಇಲ್ಲ, ನಾನು ಬರ್ತೀನಿ ಇವಾಗ.
ಬ್ಯಾಗು
ಕೊಡಪ್ಪ.
ಬಾಯ್ಸ್ ಜೊತೆ ನಾನು ಹೋಗ್ತೀನಿ, ಬಾಯ್.
ಏ ಬೇಡ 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 ಹೋಗಪ್ಪ. ಭೂಮಿಕಾ ನೋ ಬೇಡ, ಹೋಗ್ಬೇಡ. ಅವ್ರ ಮೂರ್ ಜನ ಹೋಗಿ ನಿನ್ನ ನಂಬಿಕೆ ಬರ್ತಾರೆ.
ಆಂಟಿ ಇವಳ ಜೊತೆ ಹೋದ್ರೆ ನಮ್ಮೂರ್ ಜನ ನಮಗ್ ಬರ್ತಾಳೆ.
ಸೊ ಇಲ್ಲೆಲ್ಲ ನೀರು ಬರುತ್ತೆ ಆಯ್ತಾ, ಬಟ್ ಇವಾಗ ಬೇಸಿಗೆಗಾಲ ಅಲ್ವಾ, ಅಷ್ಟು ನೀರಿಲ್ಲ, ಅಷ್ಟೇನು ಸ್ವಲ್ಪನೂ ನೀರಿಲ್ಲ. ಇವಾಗ ಬಾಯ್ಸ್ ಎಲ್ಲ ಹೋಗ್ತಾ ಇದ್ದಾರೆ, ಅಮ್ಮ ಅವರೆಲ್ಲ ಅಲ್ಲಿ ಕೂತಿದ್ದಾರೆ. ಚೇತು ಏನೋ ಟ್ರೈ ಮಾಡೋಣ ಅಂತ ಬರ್ತಿದ್ದಾಳೆ, ಬಟ್ ನಾವೆಲ್ಲ ಬಿಟ್ಟು ಹೋಗ್ತೀನಿ. ಬಾಯ್ ಚೇತು. ಇಲ್ಲೇನೋ ಇದೆ ಅಂತ ಬಂದ್ವಿ, ಬಟ್ ಇಲ್ಲೇನೂ ಸಿಗ್ಲಿಲ್ಲ, ಡೆಡ್ ಎಂಡು.
ಬಾರ ಇಲ್ಲಿ,
ಆ್ಯಂಡ್ ನೀರು ಬೇರೆ ಕಮ್ಮಿ ಇದೆ, ಇಲ್ಲಿ falls ಇಲ್ಲ ಅಂತ ಗೊತ್ತಾಯಿತು. ಸೊ ಈ ವೇನು ರಾಂಗ್,
ಬನ್ನಿ ಬನ್ನಿ.
ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗಬೇಕು. ಚೇತು ಅಲ್ಲೇ ಇರು, ಬರಬೇಡ, ಇಲ್ಲೇನೂ ಇಲ್ಲ. ಹೆಂಗೆ ಬರಲಿ?
ಇಲ್ಲಿಡು,
ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಅಲ್ಲಿ ಅದ್ರ ಮೇಲೆ ಇಡ್ಬಿಡ. ಇಲ್ಲಿ ಈ ಕಡೆ. ಹಾ,
ಯಪ್ಪ, ಒಂದು ಸಾಹಸ ಮಾಡ್ಬಿಟ್ಟಿದ್ವಿ. ಅವ್ರು ಎಲ್ಲಿಗೆ ಹೋಗ್ತೀಯಾರ ಮತ್ತೆ?
ಅವ್ರು ಆ ಕಡೆ ಇನ್ನೊಂದು ರೂಟ್ ಬಾ.
ಓಕೆ, ಸೊ ಪ್ಲಾನ್ ಚೇಂಜ್, ಇನ್ನೊಂದು ರೂಟ್. ಮತ್ತೆ ಅಲ್ಲಿ ಹೋಗೋದು. ಚೇತು ಅಲ್ಲೆಲ್ಲ ಹೋಗಿದ್ದಾಳೆ.
ಏಯ್ ಬರಲಿ.
ಅಲ್ಲೆಂತ ಇಲ್ಲ.
ಮತ್ತೆ ಇವಾಗ ಇದನ್ನ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು. ಗಾಡ್, ಸಿಗ್ತೇನಪ್ಪ ಆ ರೂಟು? ಆ ರೂಟೆ ಹೋಗಿದ್ದಾರ, ಸಿಕ್ತಾ?
ಇಲ್ಲ ಇಲ್ಲ, ಒಂದ್ ಚೆನ್ನಾಗಿರೋ ಮರ ಸಿಕ್ತು.
ಓಕೆ.
ಏ ಸಿರಿ,
ನಿಮಗ್ ಸಿಕ್ತಾ? ಎಲ್ಲೋ ಹೋದ್ರಲ್ಲ ಉಟ್ಕೊಂಡು.
ಇಲ್ಲ, ಅಲ್ಲೇನು ಸಿಗ್ಲಿಲ್ಲ, ಪೊದೆ ಸಿಕ್ತು. ಪೊದೆ ಪೊದೆ ನೋಡ್ಕೊಂಡು ಬಂದ್ವಿ.
ಇಲ್ಲಿಗಿಡು.
ಏನೂ ಇಲ್ಲ ಅಲ್ಲಿ, ಗೊತ್ತೇ ಅದು ಆ ಕಡೆ.
ಈ ಕಡೆ ಅದ್ರ ಮೇಲೆ ಜಾರು ಹುಷಾರು. ಹಾ, okay.
ನಾನು ತೂಕೆ ಬಿಡ್ತೀನಿ, ತೂಕೆ ಬಿಡ್ತೀನಿ, ಬೇಡ,
Effects, effects, last effect, it's effect, effect
ಹೋಗ್ತೀನಿ.
ಅದೇ ನಮ್ಗೋಸ್ಕರ ಕಳಿಸ್ತಾ ಇದೀನಿ ಕಣೆ, ನನ್ ಮಗ ನಮ್ಗೋಸ್ಕರ. ನೋಡ, ನೀನ್ ಬರೋದು ನಿನ್ ಫೋನ್ ಕೊಡ್ತಾ ಇದ್ದೀನಿ. ಏನ್ ಡೌಗಳು ಮಾಡ್ತಾರ ಹುಡುಗಿರು.
ಅಲ್ವಾ?
ಲಿಕ್ಕಿ ಮಾತ್ ನಂಬ್ಕೊಂಡು falls ನೋಡಕ್ ಬಂದು ಈ ಕೆರೆ ನೋಡ್ಕೊಂಡಿದ್ದಾಯ್ತು. Let's see ಇವಾಗ್ಲಾದ್ರೂ falls ಕಡೆಗೆ ಹೋಗಬಹುದಾ ಅಂತ.
ಇಲ್ಲ ಇಲ್ಲ, ಫಾಲ್ಸಿಗೆ ಹೋಗೋದು ಬೇಡ, ಟೈಮ್ ಆಯಿತು.
ಯಾಕೆ? ಏ ನಡಿ, ಪರವಾಗಿಲ್ಲ, ಆಗ್ಲಿ, 6 ಗಂಟೆ ಆಗ್ಲಿ.
5:30 ತನ, 5 ಕತ್ಲೆ ಆದರೆ ಗೊತ್ತಾಗಲ್ಲ ಆಯಿತಾ.
ಹಾ, it's okay, ಪರವಾಗಿಲ್ಲ, we are going ಅಷ್ಟೆ.
ಎಕ್ಸ್ಪ್ಲೋರಿಂಗ್ the part ಅಲ್ಲ, exploring the way part 2.
48 8 ಅದು.
Unexplored, exploring the unexplored place.
Explore the unexplored.
ಮಳೆ ಬೇರೆ ಬರ್ತಾ ಇದೆ, ಬೇಗ ಬನ್ನಿ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ನನ್ನ ನಂಬಿ ಬನ್ನಿ ಬನ್ನಿ ಆಂಟಿ, ಬನ್ನಿ.
ಹಾ, ಗೊತ್ತು ಗೊತ್ತು.
ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಬನ್ನಿ, ಜಾಯಿನ್ ಆಗತ್ತೆ.
ಸೊ ಫೈನಲ್ ಆಗಿ ವಾಟರ್ ಫಾಲ್ ಸಿಕ್ಕಿದೆ. ಚೇತು ಹೆಂಗೋ ಹೆಂಗೆಂಗೋ ಮಾಡಿ ಹೆಂಗೆಂಗೋ ಕರ್ಕೊಬಂದು, ಇಷ್ಟು ವರ್ಷನೂ ಸಿಕ್ಕಿರ್ಲಿಲ್ಲ. ಎಲ್ಲೆಲ್ಲ ಹೋಗ್ತಾ ಇದ್ವಿ, ಬಟ್ ಇವತ್ತು ಸಿಕ್ಕಿದೆ. ಇವಾಗ ಕೆಳಗಡೆ ಹೋಗ್ಬೇಕಷ್ಟೆ. ಆ್ಯಂಡ್ ಹೆಂಗ್ ಹೋಗೋದು ಅಂತ ಗೊತ್ತಿಲ್ಲ, ನಾವೇ ಹುಡುಕ್ಬೇಕು ಹೆಂಗ್ ಹೋಗೋದು ಅಂತ.
ಈಗ ಟಾಪ್ ವ್ಯೂ ಹೋಗೋಣ, ಬಾಟಮ್ ವ್ಯೂ ಹೋಗೋಣ.
Bottom bottom.
ಅಲ್ಲಿ let's go. Aunty, ಇಲ್ಲಿ ಕೆಳಗಡೆ ನೀವು ಇಳಿಯಕ್ಕಾಗಲ್ಲ.
ನೀವ್ ಹೋಗಿ.
ಹಾ, ನೀವು ಇಲ್ಲಿ ಆರಾಮ, ಇಲ್ಲಿ ನೀವು ಅಲ್ಲಿ ಹೋಗ್ತೀರಾ?
ಹಾ, ನಾ ಅಲ್ಲಿ ಹೋಗ್ತೀನಿ.
ಲಿಕ್ಕಿ, ಲಾಸ್ಟ್ ಟೈಮ್ ನೀನು ಬಂದಾಗ ಚಡ್ಡಿ ಬಿಟ್ಟು ಬಂದಿದ್ದಲ್ಲ,
ಹಾ,
ಅದು ಅಲ್ಲಿದೆ
ನೋಡ, ಅದ ಅಲ್ಲಿದೆ.
ಕರೆಕ್ಟ್.
ಅಂಟ್ಕೊಂಡ್ಬಿಟ್ಟಿದೆ.
ಎಲ್ಲಿದೆ
ಅಲ್ಲಿ ಅದೇನಾ?
ಅದೇನಾ?
ಆ ಚೇತನ? ನನ್ನಿಂದ ಕತ್ಕೊಂಡು ಹೋಗಿದ್ಲು. ಇದು ಕಟ್ ಮಾಡ್ತೀಯ, ನಂಗೆ ಗೊತ್ತು ಅಲ್ವಾ?
ಯಾವ ತರ ಇದೆ?
ಇವಾಗ ಸ್ವಲ್ಪ ಡಿಫಿಕಲ್ಟ್ ಇದೆ. ತಗೊಳ, ಆಮೇಲೆ ನನಗೆ ಕೊಡು.
ಹುಷಾರ್ ಕಂಡ್ರು.
ಹುಷಾರು.
ಇವಳು ಇಂಥ ಬಿಸಿಲಲ್ಲಿ ಶೇಡ್ಸ್ ಬೇರೆ ತರ್ಬೇಕಿತ್ತೇನೋ.
ಫೈನಲಿ.
ಮಳೆಗಾಲದಲ್ಲಿ ತುಂಬಾ ಬರುತ್ತೆ, ಬಟ್ ಇವಾಗ ಸಮ್ಮರ್ ಅಲ್ಲ, ಸ್ವಲ್ಪ ಬರುತ್ತೆ. ಇದೇ ಹೆಚ್ಚು ನೀರಿರೋದು.
ಬಟ್ ಫೈನಲಿ ಸಿಕ್ಕಿದೆ ಅಲ್ಲ ನಮಗೆ.
ಹಾ, ಫೈನಲಿ ಸಿಕ್ಕಿದೆ. ಅದು ಕೆಳಗಡೆ ಬಂದು ಇಲ್ಲಿ ಸಖತ್ ಡೇಂಜರಸ್ ಆಗಿತ್ತು ಮಾತ್ರ. ಅಬ್ಬಾ, ಕ್ರೇಜಿ.
ಅದ್ರ ಮೇಲೆ ಕಾಲಿಡು. ಇದ್ರ ಮೇಲೆ ಕಾಲಿಡು ಮತ್ತೆ.
ಬೇಡ ಬೇಡ.
ಅಂತ ಸಮುದ್ರದಲ್ಲೇ ನನ್ ಕೈ ಹೊಡೆದಿದ್ದು.
ಇದಕ್ಕೇನಂತಾರೆ ಗೊತ್ತಾ? ಗಾಂಚಲಿ. ಆಳ ಇದೆಯಂತೆ ಕಣೆ. ಸೊ ನೀವ್ ಯಾರ್ಯಾರು ಈ ಕಡೆ ಬಂದ್ರೆ ಈ ಫಾಲ್ಸಿಗೆ ದಯವಿಟ್ಟು ಇಲ್ಲೆಲ್ಲ ಡೈ ಹೊಡ್ಯಕ್ ಹೋಗ್ಬೇಡಿ, ಸಿಕ್ಕಾಪಟ್ಟೆ ಆಳ ಇದೆ, ಮುಳುಗೋಗ್ತೀರಾ ಅಷ್ಟೇ. ಇವಳು ಮಂಗ, ಇವಳು ಮಂಗ ತರ ಆಡ್ತಾಳೆ ಅಂತ ನೀವು ಮಂಗ ತರ ಆಡ್ಬೇಡಿ. ಫೈನಲಿ.
ಫೈನಲಿ ನಮ್ಮಮ್ಮ ಮೇಲ್ಗಡೆ ಹೋಗ್ತಾ ಇದ್ದಾರೆ. ಬಂದ್ವಿ ಅಮ್ಮ.
ಆಂಟಿ ಅಲ್ಲಿ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅನ್ಸುತ್ತೆ.
ಬನ್ನಿ ಬನ್ನಿ ಬನ್ನಿ, ಹೋಗೋಣ ಬೇಗ.
ಏನ್ ದೊಡ್ಡ ಇದು ಏನು?
ಫುಲ್ ದೊಡ್ಡ ಕ್ಯಾಪ್ ಮಚ್ಚಿ, ದೊಡ್ಡ ಕ್ಯಾಪ್. ಓ ತಾತ. ನಿಖೇಳ.
ಬಾಯ್. ಸೊ ಇವಾಗ ನಾವು ಇನ್ನೊಂದು ಕಾರ್ ಹೋಗ್ತಾ ಇದ್ವಿ. ಸೊ ನೋಡೋದಲ್ಲ ಈ ಒಂದು ದಿನ ಹೇಗಿತ್ತು ಅಂತ. ಪ್ರತಿ ಸಲ ಹೇಳೋ ಹಾಗೆ ಈ ಸಲನೂ ಹೇಳ್ತಾ ಇದ್ದೀನಿ, ನೇಚರ್ನ ಹಾಳು ಮಾಡಬೇಡಿ. Let's all save nature. Take care, bye.